ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿಗೆ ಕೊಲೆ ಆರೋಪಿ ದರ್ಶನ್ ಅನ್ನ ಶಿಫ್ಟ್ ಮಾಡಲಾಗುತ್ತೆ. ಬಾಗೇಪಲ್ಲಿ ಟೋಲ್ ರಸ್ತೆಯ ಮೂಲಕವಾಗಿ ನಟ ದರ್ಶನ್ ಅವರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಆರೋಪಿ ದರ್ಶನ್ ಅನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ ಪೊಲೀಸರು. ಚಿಕ್ಕಬಳ್ಳಾಪುರ ಮೂಲ ಆಂಧ್ರ ಪ್ರದೇಶ ತಲುಪಿದ್ದಾರೆ ದರ್ಶನ್. ಅನಂತಪುರ ದಾಟಿ ಹೋಗ್ತಾ ಇದೆ ದರ್ಶನ್ ಇರುವಂತಹ ವಾಹನ. ಪೆನುಕೊಂಡ ಮಾರ್ಗವಾಗಿ ಹೋಗ್ತಾ ಇದ್ದಾರೆ. ಇನ್ನು ಪೊಲೀಸರ ಸರ್ಪಗಾವಲಿನಲ್ಲಿ ಹೋಗ್ತಾ ಇದ್ದಾರೆ ದರ್ಶನ್. ಒಟ್ಟು 5 ಪೊಲೀಸ್ ವಾಹನಗಳ ಮೂಲಕವಾಗಿ ದರ್ಶನ್ ಅನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ನೋಡಿ, ಒಂದಲ್ಲ ಎರಡಲ್ಲ, 5 ಪೊಲೀಸ್ ವಾಹನಗಳ ಮುಖಾಂತರವಾಗಿ ದರ್ಶನ್ ಅನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಚಿಕ್ಕಬಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವಂತಹ ನಾರೇಪಲ್ ಟೋಲ್ನ ಮೂಲಕವಾಗಿ ಈಗಾಗಲೇ ಸಾಗ್ತಾ ಇರುವಂತದ್ದು ವಾಹನ. ದರ್ಶನ್ ಕಾಣದಂತೆ ಕಿಟಕಿಯನ್ನ ಕೂಡ ಮುಚ್ಚಿದ್ದಾರೆ ಪೊಲೀಸರು. ಯಾಕೆಂದ್ರೆ ಈಗ ಆಲ್ರೆಡಿ ಬೆಳಕಾಗ್ಬಿಟ್ಟಿದೆ. ಸೊ ಹಾಗಾದ್ರೆ ಮಬ್ಬಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು, ಈಗ ಬೆಳಕಾಗ್ಬಿಟ್ಟಿದೆ. ಸೊ ಕಂಪ್ಲೀಟ್ ಆಗಿ ಕಿಟಕಿಯನ್ನ ಮುಚ್ಚಿದ್ದಾರೆ, ಕಾಣಿಸಬಾರದು ಯಾರಿಗೂ ಕೂಡ ದರ್ಶನ್ ಇರುವಂತದ್ದು ಅಂತ ಹೇಳಿ. 10 ಗಂಟೆಯ ಒಳಗೆ ಬಳ್ಳಾರಿಯನ್ನ ತಲುಪಲಿರುವಂತದ್ದು. ಬಳ್ಳಾರಿ ಜೈಲಿನಲ್ಲಿ ಅಧಿಕಾರಿಗಳು ಹೈ ಅಲರ್ಟ್ ಆಗಿದ್ದಾರೆ. ಫುಲ್ ಕಂಪ್ಲೀಟ್ ಆಗಿ ಅಲರ್ಟ್ ಆಗಿದ್ದಾರೆ ಅಧಿಕಾರಿಗಳು. ಸಕಲ ವ್ಯವಸ್ಥೆಗಳನ್ನ ಅವರು ಉಳ್ಕೊಳ್ಳುವಂತದ್ದು ಎಲ್ಲಿ, ಜೊತೆಗೆ ಆ ಉಳ್ಕೊಳ್ಳುವಂತಹ ರೂಮ್ ಇರ್ಬೋದು, ಎಲ್ಲದರ ವ್ಯವಸ್ಥೆಯನ್ನ ಕೂಡ ಈಗ ಆಲ್ರೆಡಿ ಅಲ್ಲಿ ಮಾಡ್ಕೊಳ್ಳಾಗಿರುವಂತದ್ದು. ಜೊತೆಗೆ ಬಳ್ಳಾರಿಯನ್ನ ತಲುಪ್ತಾ ಇದ್ದಂತೆ ಈಗ ಆಲ್ರೆಡಿ ಇನ್ಫಾರ್ಮೇಶನ್ ಹೋಗಿದೆ, ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಲ್ಲಿಗೆ, ಅಲ್ಲಿನ ಭದ್ರತೆ ಎಲ್ಲ ಸಕಲವಾಗಿ ರೆಡಿ ಆಗಿದೆಯಾ, ಇನ್ಫಾರ್ಮೇಶನ್ ಹೋಗಿದೆ. ಅಲ್ಲಿನ ಅಧಿಕಾರಿಗಳಿಗೂ ಕೂಡ ಇಂಚಿಂಚು ಕೂಡ ಹೋಗಿರುವಂತದ್ದು, ಯಾವ ರೂಟ್ ನಲ್ಲಿ ಬರ್ತಾ ಇದ್ದೇವೆ, ಎಷ್ಟೊತ್ತಿಗೆ ರೀಚ್ ಆಗ್ತೇವೆ, ಎಲ್ಲದರ ಒಂದು ವಿಚಾರವನ್ನ ಕೂಡ ಅಲ್ಲಿನ ಅಧಿಕಾರಿಗಳಿಗೆ ತಿಳಿಸಲಾಗಿರುವಂತದ್ದು. ಸೊ ಈಗ ಅನಂತಪುರವನ್ನ ದಾಟಿ ಹೋಗ್ತಾ ಇದೆ ದರ್ಶನ್ ಇರುವಂತಹ ವಾಹನ. ಪೆನುಕೊಂಡ ನೋಡಿ, ಇದು ಟೋಲ್ನ ಬಳಿಯಲ್ಲಿ ಒಂದ್ ಸ್ವಲ್ಪ ಸ್ಲೋ ಆಗಿದೆ. ಸೊ ಜೀಪ್ಗಳೆಲ್ಲ ಏನು 5 ವಾಹನಗಳಿದೆ ದರ್ಶನ್ ಅವರನ್ನ ಒಳಗೊಂಡಂತೆ, ಅವರ ವಾಹನವೂ ಒಳಗೊಂಡಂತೆ 5 ವಾಹನಗಳು ಏನು ಹೋಗ್ತಾ ಇದೆ ಇದು ಅನಂತಪುರ ಟೋಲ್ನ ಬಳಿಯಲ್ಲಿ. ಸೊ ಅಲ್ಲಿ ಒಂದ್ ಸ್ವಲ್ಪ ನಿಲುಗಡೆ ಆಗಿರುವಂತದ್ದು, ಅಂದ್ರೆ ಸ್ಲೋ ಆಗಿ ಅಲ್ಲಿ ಮೂವ್ ಆಗ್ತಾ ಇರುವಂತದ್ದು ವೆಹಿಕಲ್ಸ್ಗಳು. ಸೊ ಈಗ ಆಲ್ರೆಡಿ ಅನಂತಪುರವನ್ನ ದಾಟಿ ಹೋಗ್ತಾ ಇದೆ ದರ್ಶನ್ ಇರುವಂತಹ ವಾಹನ. ಪೆನುಕೊಂಡ ಮಾರ್ಗವಾಗಿ ಈಗಾಗಲೇ ಸಾಗ್ತಾ ಇರುವಂತದ್ದು ಈ ಒಂದು ವಾಹನ ಪೊಲೀಸರ ಸರ್ಪಗಾವಲಿನಲ್ಲಿ ಹೋಗ್ತಾ ಇದೆ. ಒಟ್ಟು ನೋಡಿ 5 ಪೊಲೀಸ್ ವಾಹನಗಳ ಮುಖಾಂತರವಾಗಿ ದರ್ಶನ್ ಅವರನ್ನ ಇವತ್ತು ಶಿಫ್ಟ್ ಮಾಡಲಾಗ್ತಾ ಇದೆ. ಚಿಕ್ಕಬಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವಂತಹ ನಾರೇಪಲ್ಲಿ ಟೋಲ್ ಅನ್ನ ಕೂಡ ಈಗ ಆಲ್ರೆಡಿ ಅವರು ದಾಟಿರುವಂತದ್ದು. ದರ್ಶನ್ ಕಾಣದಂತೆ ಕಿಟಕಿಯನ್ನ ಕೂಡ ಮುಚ್ಚಿದ್ದಾರೆ ಪೊಲೀಸರು. ನೋಡಿ, ಟೋಲ್ ನಲ್ಲೂ ಕೂಡ ಎಲ್ಲೂ ನಿಲುಗಡೆ ಆಗಿಲ್ಲ, ಸ್ಲೋ ಆಗಿ ಮೂವ್ ಆಗ್ತಾ ಇದೆ ಅಷ್ಟೇ. ಯಾಕೆಂದ್ರೆ ಬೇರೆ ಬೇರೆ ವೆಹಿಕಲ್ಸ್ ಗಳು ಕೂಡ ಇರುತ್ತಲ್ವಾ. ಸೊ ಈಗ ಆಲ್ರೆಡಿ ಆ ಟೋಲ್ ನಲ್ಲೂ ಕೂಡ ಸ್ಲೋ ಆಗಿ ಮೂವ್ ಆಗಿರುವಂತದ್ದು, ಆನಂತರವಾಗಿ ಸ್ಪೀಡ್ ಆಗಿ ಹೋಗ್ತಾರೆ. ವಿಶೇಷವಾಗಿ ಅಲ್ಲಿ ಮೊದಲೇ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿರ್ತಾರೆ, ಈ ಮಾರ್ಗವಾಗಿ ನಾವು ಬರ್ತೀವಿ ಅಂದ್ರೆ ಅಲ್ಲಿ ಎಲ್ಲೆಲ್ಲಿ ಟೋಲ್ಗಳು ಬರುತ್ತೋ ಆ ಟೋಲ್ಗಳಿಗೆ ಆಲ್ರೆಡಿ ಇನ್ಫಾರ್ಮೇಶನ್ ಅನ್ನ ಕೂಡ ಕೊಟ್ಟಿರ್ತಾರೆ.
ಜೊತೆಗೆ ಅಲ್ಲಿನ ನೆಲಮಂಗಲ ಮೂಲದ ಶೋಭಾರಾಣಿ IPS, ಇನ್ನು ಬಳ್ಳಾರಿಯ SP ಅವರು, ಬಳ್ಳಾರಿಯ SP ಆದಂತಹ ನಂತರವಾಗಿ ಬಳ್ಳಾರಿಯ ಜೈಲನ್ನ ಫುಲ್ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ. ಫುಲ್ ಸ್ಟ್ರಿಕ್ಟ್ ಇವರ ಒಂದು ಸುಪರ್ದಿಗೆ ಬರುತ್ತೆ, ಶೋಭಾರಾಣಿ ಅವರ ಸುಪರ್ದಿಗೆ ಬರುವಂಥದ್ದು. ಸೊ ಇವರಿದ್ದಾರೆ ಅಂದ್ರೆ ಕೇಳೋ ಹಾಗಿಲ್ಲ. ಯಾವುದೇ ರೀತಿಯಾದಂತಹ ಈಗ ಎಲ್ಲ ಬರ್ತಾ ಇತ್ತಲ್ಲ ಪರಪ್ಪನ ಅಗ್ರಹಾರದಲ್ಲಿ ಬೀಡಿ, ಸಿಗರೇಟು ಈ ರೀತಿಯಾಗಿ, ಅವು ಯಾವೂ ಇಲ್ಲ. ಮುಲಾಜ್ ನೋಡಲ್ಲ SP ಅವರು, ಶೋಭಾರಾಣಿಯವರು ಅದರ ಮುಲಾಜೆ ಇಟ್ಕೊಳ್ಳಲ್ಲ. ಫುಲ್ ಸ್ಟ್ರಿಕ್ಟ್ ಅಂದ್ರೆ ಸ್ಟ್ರಿಕ್ಟ್. ಬಳ್ಳಾರಿ SP ಆದಂತಹ ನಂತರವಾಗಿ ಇವರ ಸುಪರ್ದಿಗೆ ಬಂದಿರುವಂಥದ್ದು. ಸೊ ಫುಲ್ ಸ್ಟ್ರಿಕ್ಟ್ ಆಗಿದ್ದಾರೆ ಶೋಭಾ ಮೇಡಮ್. ಸೊ ಈಗ ಏನೇನು ಆಟಾರೋಪಗಳನ್ನ ಮಾಡ್ತಾ ಇದ್ರು ಅವೆಲ್ಲವೂ ಕೂಡ ಕಟ್ಟಿಟ್ಟು ಬಿಡಬೇಕು. ಯಾವುದೇ ರೀತಿಯಾದಂಥ ಏನು ಸಪ್ಲೈ ಆಗೋದಿಲ್ಲ ಒಳಗಡೆ. ಓ, ಬಳ್ಳಾರಿ ಜೈಲಿನಲ್ಲಿ ಇನ್ನೂ ಕೂಡ ಫುಲ್ ಫ್ರೀನೇನೋ ಅಂತ ಹೇಳಿ ಕೆಲವರು ಮಾತನಾಡ್ಕೊಳ್ತಾ ಇದ್ರಲ್ಲ, ಅವೆಲ್ಲ ಇಲ್ಲವೇ ಇಲ್ಲ. ಯಾಕಂದ್ರೆ ಇವರ ಸುಪರ್ದಿಯಲ್ಲಿ ಇರೋದ್ರಿಂದಾಗಿ ಫುಲ್ ಸ್ಟ್ರಿಕ್ಟ್ ಆಗಿರುತ್ತೆ ಎಲ್ಲವೂ ಕೂಡ.
ಮತ್ತೆ.
ಅಲ್ಲಲ್ಲ, ಲೋನ್ ಆಗೈತೆ ಆಲ್ರೆಡಿ. ಶನಿವಾರ.